ಹಾಯ್ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲ? ನಾನು ನಿಮ್ಮ Hombale Siri Vlogs. ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ನಾನಿವತ್ತು ರುಚಿಯಾಗಿರುವಂಥ ಪಲಾವ್ ಮಾಡೋದನ್ನು ಹೇಳ್ಕೊಡ್ತೀನಿ. ವೆಜಿಟೇಬಲ್ ಪಲಾವ್ ಮಾಡೋದು ಎಲ್ಲರೂ ಮಾಡ್ತಾರೆ, ಆದರೆ ತುಂಬ ಸಿಂಪಲಾಗಿ ತುಂಬ ರುಚಿಯಾಗಿರ್ತದೆ ಸ್ನೇಹಿತರೆ. ಒಮ್ಮೆ ನೀವು ಮಾಡಿದರೆ ಯಾವಾಗಲೂ ಮಾಡೇ ಮಾಡ್ತೀರಾ. ನನಗೊಂದು ಕಮೆಂಟ್ ಬಂದೇ ಬರ್ತದೆ, ಮ್ಯಾಮ್ ನೀವು ತುಂಬ ಚೆನ್ನಾಗಿ ಮಾಡಿದ್ದೀರಿ, ತುಂಬ ಇಷ್ಟ ಆಯಿತು ಅಂತ, ತುಂಬ ಚೆನ್ನಾಗಿದೆ ಅಂತ. ಬೇಕಾದರೆ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರ್ತದೆ. ಸಿಂಪಲ್ ಆಗಿರುವಂಥದ್ದು, ಯಾವುದೇ ಹೆಚ್ಚು ಖರ್ಚಿಲ್ಲ. ಹಾಗೆ ಅದ್ರ ಜೊತೆಗೊಂದು ರಾಯ್ತ ಸಹ ಮಾಡಿ ತಿನ್ನಿ, ರುಚಿಯಾಗಿರ್ತದೆ. ನೋಡಿ ಸ್ನೇಹಿತರೆ, ಈ ರೀತಿಯಾದ ಪಲಾವ್ ಮಾಡಲಿಕ್ಕೆ ಹೆಚ್ಚೇನು ಸಾಮಗ್ರಿ ಬೇಡ, ಸಿಂಪಲಾಗಿ ಮಾಡಿ. ನಾನು ನಿಮಗೆ ಇವತ್ತು ಸಿಂಪಲಾಗಿ ಹೇಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೇನೆ. ಸ್ನೇಹಿತರೆ, ನೀವು ಒಮ್ಮೆ ಟ್ರೈ ಮಾಡಿ, ಎಲ್ಲರಿಗೂ ಇಷ್ಟ ಆಗ್ತದೆ, ರುಚಿಯಾಗಿ ಮಾಡ್ಬೋದು. ನಾನಿವತ್ತು ತೊಗೊಂಡಿದ್ದೇನೆ ಕ್ಯಾರೆಟು, ಬೀನ್ಸು, ಹಾಗೆ ಒಂದು ಸಣ್ಣ ಬೌಲಲ್ಲಿ ಕಾಲಿಫ್ಲವರನ್ನು ತಗೊಂಡು ಅದು ಬಿಸಿ ನೀರಿನಲ್ಲಿ ಅರಿಶಿನ ಮತ್ತು ಉಪ್ಪಾಕಿ ಇಟ್ಟಿದ್ದೀನಿ. ಯಾಕಂದರೆ ಅದರೊಳಗಿರುವಂತಹ ಹುಳ ಎಲ್ಲ ಹೊರಗೋಗಲಿ ಅಂಥೇಳಿ. ಹಾಗೆ ಅದನ್ನು ಚೆನ್ನಾಗಿ ತೊಳೆದು ಒಂದು ಪಾತ್ರೆಗೆ ಕ್ಯಾರೆಟು, ಬೀನ್ಸು ಹಾಗೆ ಕಾಲಿಫ್ಲವರನ್ನು ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಹಾಗೆ ನಾನಿವಾಗ ಇಂಗ್ರೀಡಿಯೆಂಟ್ಸ್ ನಿಮಗೆ ತೋರಿಸಿದ್ದೆ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ. ಇದನ್ನು ನೋಡಿ, ನಾನು ಇವಾಗ ಒಂದು ಮಿಕ್ಸಿ ಜಾರಿಗೆ ಶುಂಠಿ ಹಾಕಿದ್ದೇನೆ, ಹಾಗೆ ಕಾಳುಮೆಣಸನ್ನು ಹಾಕಿದ್ದೇನೆ, ಸ್ವಲ್ಪನೇ ಸ್ವಲ್ಪ ಸಾಕು. 6ರಿಂದ 7 ಕಾಳುಮೆಣಸನ್ನು ಹಾಕಿದ್ದೇನೆ, 3 ಇಂಚು ಆಗುವಷ್ಟು ಶುಂಠಿನ ಬಳಸಿದ್ದೇನೆ, ಹಾಗೆ ಮೂರೇ ಮೂರು ಎಸಳು ಬೆಳ್ಳುಳ್ಳಿನ ಹಾಕಿದ್ದೇನೆ, ಒಂದು ದೊಡ್ಡ ಈರುಳ್ಳಿನ ಚೆನ್ನಾಗಿ ಕಟ್ ಮಾಡ್ಕೊಂಡು ಹಾಕಿದ್ದೇನೆ. ಇದನ್ನು ಕೆಲವರು ಹುರ್ಕೊತಾರೆ ಈರುಳ್ಳಿನ, ನಾವೇನು ಹುರ್ಕೊಂಡೋಗೋಂಥ ಅಗತ್ಯ ಇಲ್ಲ. ಹಾಗೆ ಒಂದು 4 ಹಸಿಮೆಣಸನ್ನು ಹಾಕಿದ್ದೇನೆ. ಇದ್ರ ಜೊತೆಗೆ ನೀವು ಬೇಕನ್ಸಿದರೆ ಹಸಿಮೆಣಸಿನ ಜೊತೆಗೆ ಒಣಮೆಣಸನ್ನು ಸಹ ಹಾಕ್ಬೋದು ಒಟ್ಟಿಗೆ. ಹಾಗೆ ಒಂದೇ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಕೊತ್ತಂಬರಿ ಬೀಜ, ಧನಿಯಾ ಬೀಜನ ಬಳಸಿದ್ದೇನೆ. ಒಂದು ಸಣ್ಣ ಪೀಸಷ್ಟು ಚಕ್ಕೆ ಹಾಕಿದ್ದೇನೆ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಒಂದು ಹಿಡಿಯಷ್ಟು ಬಳಸ್ಬೋದು ನೀವು, ಜಾಸ್ತಿ ಬೇಕಂದರೆ ಜಾಸ್ತಿ ಮಾಡ್ಕೊಳ್ಳಿ. ನಾನು ಸ್ವಲ್ಪನೇ ಸ್ವಲ್ಪ ಬಳಸಿದ್ದೀನಿ. ಬೇರೆ ಯಾವುದೇ ಥರ ಗರಂ ಮಸಾಲನ ಇದಕ್ಕೆ ನಾವು ರುಬ್ಬುವಾಗ ಹಾಕೊಳ್ಳೋದು ಬೇಡ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಎಲ್ಲ ಮಸಾಲೆನೂ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ನೋಡಿ, ಇಷ್ಟು ನೈಸಾಗಿ ಬರಬೇಕು. ಚೆನ್ನಾಗಿ ರುಬ್ಕೊಂಡ್ಮೇಲೆ ನಾವು ಯಾವಾಗ ಒಂದು ಬಾಣಲೆ ಇಟ್ಕೊಳ್ಳೋಣ. ಆ ಬಾಣಲೆಗೆ ನಾನಿವಾಗ 2 ಟೇಬಲ್ ಸ್ಪೂನ್ ಆಗುವಷ್ಟನ್ನು ಎಣ್ಣೆನ ಬಳಸ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ನಿಮ್ಮ ಮನೇಲಿ ಯಾವುದು ಕೊಬ್ಬರಿ ಎಣ್ಣೆ ಬೇಕಾದರೂ ಬಳಸ್ಬೋದು, ಸನ್ಫ್ಲವರ್ ಬಳಸ್ಬೋದು. ಹಾಗೆ ಕೊಬ್ಬರಿ ಎಣ್ಣೆ ಬಳಸೋದಾದರೆ ಸ್ವಲ್ಪ ನೋಡಿ ಬಳಸಿ, ಇಲ್ಲ ಅಂದರೆ ನೀವು ಸನ್ಫ್ಲವರ್ ಬಳಸ್ತೇನೆ ಅಂದರೆ ಅದು ಓಕೆ. ಯಾಕಂದರೆ ಅದ್ರ ಜೊತೆಗೆ ನಾನಿವಾಗ ತುಪ್ಪನೂ ಹಾಕ್ತಾಯಿದ್ದೀನಿ.
ಕೊಬ್ಬರಿ ಎಣ್ಣೆ ಬಳಸಿದರೆ ತುಪ್ಪದ ಸ್ಮೆಲ್ಲು ಸರಿಯಾಗಿ ಬರಲ್ಲ, ಖಾಲಿ ಕೊಬ್ಬರಿ ಎಣ್ಣೆ ಸ್ಮೆಲ್ಲೇ ಬರ್ತದೆ. ಹಾಗಾದರೆ ನೀವು ಸನ್ಫ್ಲವರ್ ಎಣ್ಣೆನೇ ಬಳಸೋದು ಉತ್ತಮ ಅಂತ ಹೇಳ್ತಾ ಇದ್ದೇನೆ. ಹಾಗೆ ಇದ್ರ ಜೊತೆಗೆ ನಾನು 2 ಟೇಬಲ್ ಸ್ಪೂನ್ ಅಷ್ಟು ತುಪ್ಪವನ್ನು ಹಾಕಿ ಚೆನ್ನಾಗಿ ಬಾಣಲೆ ಕಾದ ನಂತರ ಎಣ್ಣೆ ಕಾಯಲಿ. ನಾನು ನೋಡಿ 1 ಇಂಚಿನಾಗುವಷ್ಟು ಚಕ್ಕೆಯನ್ನು ಬಳಸ್ತಾ ಇದ್ದೇನೆ. ಚಕ್ಕೆ ಚೆನ್ನಾಗಿ ಫ್ರೈ ಆಗಲಿ. ಹಾಗೆ ಎಲ್ಲ ಗರಂ ಮಸಾಲ ಬಳಸೋಣ. ನಾನೊಂದು 5ರಷ್ಟು ಲವಂಗನ ತೊಗೊಂಡಿದ್ದೇನೆ. ನಿಮಗೆ ಜಾಸ್ತಿ ಅನಿಸಿದರೆ ಕಮ್ಮಿ ಮಾಡ್ಕೋಬೋದು. ಹಾಗೆ ಎಲ್ಲ ಗರಂ ಮಸಾಲ ಐಟಮನ್ನು ಒಮ್ಮೆ ತೊಳ್ಕೊಳ್ಳಿ, ಡಸ್ಟ್ ಇರ್ತದೆ. ಹಾಗೆ ಎರಡು ಎರಡು ಪಲಾವ್ ಎಲೆನ ಬಳಸಿದ್ದೀನಿ, ನಾನು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಸಣ್ಣದೇ ಸಣ್ಣ ಪೀಸು ಜಾಪತ್ರೆನ ಹಾಗೆ ಸ್ಟಾರ್ ಅದನ್ನು ಬಳಸಿದ್ದೀನಿ. ಹಾಗೆ ಇದನ್ನು ನಾನು ಕಲ್ಲು ಹೂವು ಅಂತ ಹೇಳ್ತಾರೆ, ಸ್ಟೋನ್ ಫ್ಲವರ್ ಅಂತ ಹೇಳ್ತಾರೆ, ಅದನ್ನು ಬಳಸಿದ್ದೀನಿ. ಅದನ್ನು ಸಹ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಸ್ಟಾರ್ ಪೀಸನ್ನು ಸಣ್ಣದೊಂದು ತೊಗೊಂಡ್ರೆ ಸಾಕು. ಇದು ಎಲ್ಲದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಮಲ್ಲಿ ಮರಾಠಿ ಮೊಗ್ಗು ಇದ್ದರೆ ಬಳಸ್ಬೋದು. ನನ್ನ ಹತ್ರ ಮರಾಠಿ ಮೊಗ್ಗು ಖಾಲಿಯಾಗಿರೋದ್ರಿಂದ ನಾನು ಬಳಸಲಿಲ್ಲ. ಚಕ್ರ ಮೊಗ್ಗನ್ನು ಹಾಕಿದ್ದೇನೆ, ಮರಾಠಿ ಮೊಗ್ಗನ್ನು ಸಹ ಬಳಸ್ಬೋದು. ಹಾಗೆ ಇದನ್ನು ನಾನು 1-1.5 ಆಗುವಷ್ಟು ಈರುಳ್ಳಿನ ಬಳಸಿದ್ದೀನಿ. ಸಣ್ಣದಾದರೆ 1.5 ತೊಗೊಳ್ಳಿ, ದೊಡ್ಡ ಗಾತ್ರದ್ದಾದರೆ 1 ತೊಗೊಳ್ಳಿ. ಚೆನ್ನಾಗಿ ಕಟ್ ಮಾಡ್ಕೊಳ್ಳಿ. ಉದ್ದ ಬೇಡ, ಅಡ್ಡನೂ ಸಹ ಬಳಸ್ಬೋದು, ಉದ್ದನೇ ಬೇಕಂತಿಲ್ಲ. ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ನಾನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೇನೆ. ಈರುಳ್ಳಿ ನಾವು ಚೆನ್ನಾಗಿ ಫ್ರೈ ಮಾಡಿಕೊಂಡಷ್ಟು ತುಂಬ ಒಳ್ಳೆಯದಾಗಿರುತ್ತೆ, ಟೇಸ್ಟ್ ತುಂಬ ರುಚಿ ಬರ್ತದೆ ನಮಗೆ. ಹಾಗೆ ಸ್ನೇಹಿತರೆ, ನೀವೆಲ್ಲರೂ ನನ್ನ ಎಲ್ಲ ವೀಡಿಯೋನೂ ನೋಡಿ ಹಾಗೆ ಕಮೆಂಟ್ ಹಾಕಿ ಅಂತ ಹೇಳ್ತಾ ಇದ್ದೇನೆ. ಯಾಕಂದರೆ ತುಂಬ ಒಳ್ಳೊಳ್ಳೆ ವೀಡಿಯೋನ ಹಾಕಿದ್ದೇನೆ, ಆ ವಿಡಿಯೋನೂ ಸಹ ನೋಡಿ ಸ್ನೇಹಿತರೆ, ಚೆನ್ನಾಗಿದೆ. ಹಾಗೆ ಅದಕ್ಕೂ ಸಹ ಕಮೆಂಟ್ ಹಾಕಿ. ಈಗ ನಾನು ಒಂದು ಸಣ್ಣದೊಂದು ಟೊಮೆಟೊನ ಹಾಕಿದ್ದೀನಿ. ದೊಡ್ಡ ಟೊಮೆಟೊ ಆದರೆ ಅರ್ಧ ಬಳಸಿ, ಸಣ್ಣ ಟೊಮೆಟೊ ಆದರೆ ಒಂದು ಇಡೀ ಟೊಮೆಟೊನ ಬಳಸಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಟೊಮೆಟೊನ ಸಹ. ನಾವು ಮಕ್ಕಳಿಗಂತೂ ಲಂಚ್ ಬಾಕ್ಸಿಗೆ ಯಾವಾಗಲೂ ಬೇಕಾಗೇ ಆಗ್ತದೆ ಈ ಪಲಾವು. ಹಾಗೆ ಮಕ್ಕಳಿಗೆ ಸಾಮಾನ್ಯವಾಗಿ ಲಂಚ್ ಬಾಕ್ಸಿಗೆ ರೈಸ್ ಅಷ್ಟೊಂದು ಇಷ್ಟ ಆಗ್ತದೆ ಮಕ್ಕಳಿಗೆ. ಈ ರೀತಿ ನೀವು ಯಾವಾಗಲೂ ಮಾಡಿಕೊಡ್ತಾ ಇದ್ದರೆ ಅವರಿಗೆ ತುಂಬ ಇಷ್ಟ ಆಗುತ್ತೆ, ಹಾಗೆ ತುಂಬ ರುಚಿಯಾಗಿರುತ್ತೆ ಮತ್ತು ಪೌಷ್ಟಿಕಾಂಶವೂ ಮಕ್ಕಳಿಗೆ ತರಕಾರಿಯಲ್ಲಿ ಸಿಗ್ತದೆ. ನೋಡಿ ಸ್ನೇಹಿತರೆ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ ಟೊಮೆಟೊ. ಇವಾಗ ನಾನು ಸ್ವಲ್ಪನೇ ಸ್ವಲ್ಪ ಅರಿಶಿನ ಹುಡಿಯನ್ನು ಹಾಕ್ತಾಯಿದ್ದೇನೆ. ಟರ್ಮರಿಕ್ಕು ಹೆಲ್ತಿಗೆ ಒಳ್ಳೆಯದು. ಹಾಗಾಗಿ ನಮ್ಮ ಭಾರತೀಯ ಸಂಪ್ರದಾಯದ ಪ್ರಕಾರ ಟರ್ಮರಿಕ್ಕು ನಾವು ಎಲ್ಲ ಅಡುಗೆಗೆ ಬಳಸ್ತೇವೆ. ಯಾಕಂದರೆ ಅದು ತುಂಬ ಒಳ್ಳೆಯದು, ರೋಗ ನಿರೋಧಕ ಶಕ್ತಿ ಅದರಲ್ಲಿ ಹೆಚ್ಚಿರೋದ್ರಿಂದ. ಹಾಗೆ ನಾನು ಇವಾಗ ಮಸಾಲೆನ ರುಬ್ಕೊಂಡಿದ್ನಲ್ಲ ಅದೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ನೀವು ಜಾಸ್ತಿ ಅಕ್ಕಿಯಿಂದ ಮಾಡ್ತಾಯಿದ್ದೀರಿ ಅಂದರೆ ಕ್ವಾಂಟಿಟಿ ಒಂದು ಸ್ವಲ್ಪ ಜಾಸ್ತಿ ಇರಲಿ. ನಾನೆಲ್ಲ ಮಸಾಲೆನ ಹಾಕಿ ಫ್ರೈ ಮಾಡಿದ ಮೇಲೆ ತರಕಾರಿನ ಹಾಕಿದ್ದೇನೆ. ಸ್ನೇಹಿತರೆ, ನಾನು ತರಕಾರಿ ಹಾಕುವಾಗ ನನ್ನದು ವೀಡಿಯೋ ಒಂದು ಸ್ವಲ್ಪ ವಿಡಿಯೋ ರನ್ ಆಗಲೇ ಇಲ್ಲ, ಆಫ್ ಆಗಿದ್ದರಿಂದ ಸಾರಿ ಸ್ನೇಹಿತರೆ. ನಾನು ತರಕಾರಿ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಬಳಸಿ. ನನ್ನ ವಿಡಿಯೋ ಅದು ರುಚಿಗೆ ಉಪ್ಪು ಹಾಕುವಾಗ ಅದೊಂದು ಸ್ವಲ್ಪ ಮಿಸ್ ಆಯಿತು, ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಅನ್ನವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆದಮೇಲೆ ನೋಡಿ ಈ ರೀತಿ ಬರ್ತದೆ. ಈ ರೀತಿ ಬಂದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ತುಂಬ ಹೊತ್ತು ಮಿಕ್ಸ್ ಮಾಡಿ ತೋರಿಸಿದರೆ ವಿಡಿಯೋ ಲೆಂತಿ ಆಗ್ತದಂತೇಳಿ ನಾನು ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಆದಮೇಲಿಂದ ತೋರಿಸ್ತಾ ಇದ್ದೀನಿ. ನಾವು ಸ್ಟವನ್ನು ಆಫ್ ಮಾಡ್ಕೊಳ್ಳಿ. ಸ್ಟವನ್ನು ಆಫ್ ಮಾಡಿ ಆದಮೇಲೆ ನಿಮಗೆ ಉಪ್ಪು ಕಮ್ಮಿ ಇದ್ದರೆ ಉಪ್ಪನ್ನು ಬಳಸಿ. ಈ ಸಮಯದಲ್ಲಿ ನಾನು ಸ್ಟವ್ ಆಫ್ ಮಾಡಿದ ನಂತರ 2 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡಿದ ಮೇಲೆ ತುಪ್ಪನ ಹಾಕಿ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಾಗೆ ಒಂದು ಹಿಡಿಯಾಗುವಷ್ಟು ನಾನು ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ಕಟ್ ಮಾಡಿಕೊಂಡು ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಆಗಲಿ. ನಾವು ಯಾವತ್ತೂ ಪಲಾವ್ ಮಾಡಿದ ತಕ್ಷಣವೇ ತಿನ್ನಬಾರ್ದು, ಒಂದು 5 ನಿಮಿಷ ಆದರೂ ಪಲಾವನ್ನು ಹಾಗೆ ಬಿಡಬೇಕು. ಮುಚ್ಚಿಡಿ ಸ್ನೇಹಿತರೆ. 5 ನಿಮಿಷ ಒಂದು 10 ನಿಮಿಷ ಬಿಟ್ಟಾದಮೇಲೆ ಅದರದ ಮಸಾಲೆ ಎಲ್ಲ ಅನ್ನಕ್ಕೆ ಹಿಡ್ದಿರುತ್ತೆ. ನೋಡಿ ಈ ರೀತಿ ಆಗ್ತದೆ. ಅನ್ನಕ್ಕೆ ಹಿಡಿದು ಚೆನ್ನಾಗಿ ಕಲರ್ ಬರ್ತದೆ, ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ, ಎಲ್ಲ ಮಸಾಲೆ ಹಿಡ್ದಿರುತ್ತೆ. ಸ್ನೇಹಿತರೆ, ಇಷ್ಟೋ ತನಕ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಒಂದು ಕಮೆಂಟ್ ಹಾಕಿ ಈ ರೀತಿ ನೀವು ಪಲಾವ್ ಮಾಡಿ ತಿನ್ನಿ.